ಗುಬ್ಬಿ ಶ್ರೀನಿವಾಸ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್, ಹೇಳಿ.
ಈಗ ಈ ಪ್ರಾಜೆಕ್ಟ್ ಬಗ್ಗೆ ಅಪಪ್ರಚಾರಗಳು ಅಥವಾ ಜನರಿಗಿರುವಂತಹ ಗೊಂದಲಗಳು ಜಾಸ್ತಿ ಆಗ್ತಾ ಇದೆ.
ಅಪಪ್ರಚಾರಗಳು ಆಗ್ತಾ ಇಲ್ಲ, ಪ್ರಚಾರ ಮಾಡ್ತಾ ಇರೋದು ಸರಿಯಾಗಿ ಇದೆ. ಗೊಂದಲ ಯಾಕೆ ಅಂತಂದ್ರೆ ಆ ಭಾಗದ ರೈತರಿಗೆ ನೀರಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು ಇರೋದ್ರಿಂದ ಗೊಂದಲ ಆಗುತ್ತೆ. ನಾವು ಲಾಸ್ಟ್ 20 ಇಯರ್ಸ್ ಬ್ಯಾಕು ಅಕ್ಕಿ ಕುಡಿಯೋಕ್ಕೂ ನೀರಿರ್ತಿರ್ಲಿಲ್ಲ ನಮ್ಮ ಕೆರೆಗಳಿಗೆ.
ಹ್ಮ್
ಈ ಹೇಮಾವತಿ ಬಂದ್ಮೇಲೆ ಸಮಗ್ರವಾಗಿ ನಾವೆಲ್ಲ ತಾಲೂಕಿನಲ್ಲಿ ಯೋಜನೆಗಳನ್ನ ರೂಪಿಸಿದ್ಕೆ ಇವತ್ತು ಇಡೀ ತಾಲೂಕಲ್ಲಿ ರೈತರು ಸುಭಿಕ್ಷವಾಗಿದ್ದಾರೆ.
ಹ್ಮ್
ಅವ್ರಿಗೆ ಎಲ್ಲೋ ಒಂದ್ ಕಡೆ ಆತಂಕ ಇದೆ.
ಹ್ಮ್ ಹ್ಮ್
ಇವರು ಪೈಪ್ ಲೈನ್ ಅಲ್ಲಿ ನಮ್ಮ ತಾಲೂಕು ಎಂಟ್ರಿ ಆಗ್ತಿದ್ದಂಗೆ ಅವ್ರು ನೀರು ಡ್ರಾ ಮಾಡ್ಕೊಳ್ಳೋದಕ್ಕೆ ಪೈಪ್ ಲೈನ್ ಅಲ್ಲಿ ಯೋಜನೆಯನ್ನು ರೂಪಿಸಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಪೈಪ್ ಲೈನ್ ಅಲ್ಲಿ ಅವರು ಯೋಜನೆ ರೂಪಿಸಿ ಪೈಪ್ ಲೈನ್ ಅಲ್ಲಿ ಅಲ್ಲೇ ಡೆವಿಯೇಟ್ ಆದ್ರೆ ನೀರು ನಮ್ಗೆ ಮುಂದಕ್ಕೆ ಎಲ್ಲಿ ಬರುತ್ತೆ ನೀರು ಅನ್ನೋದು ರೈತರ ದುಗುಡ ಆಗಿರ್ತಕ್ಕಂಥದ್ದು.
ಹ್ಮ್
ಆ ಒಂದ್ ಕಾರಣಕ್ಕೆ ನಾವು ತಾಂತ್ರಿಕ ಕಮಿಟಿ ಮುಂದೂ ಕೂಡ ನಮ್ಮ ವಿಚಾರ ಪ್ರಸ್ತಾಪ ಮಾಡಿದೀವಿ.
ಹ್ಮ್
ನೀವು ಪೈಪ್ ಲೈನ್ ತಗೊಂಡೋಗ್ಬೇಡ್ರಿ, ಓಪನ್ ಕೆನಾಲ್ ತಗೊಂಡೋಗಿ. ನಾವು ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸ್ತೀವಿ, ಸಹಕಾರ ಕೊಡ್ತೀವಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಕಾರ ಬೇಕಾದ್ರೂ ಕೊಡ್ಲಿಕ್ಕೆ ರೆಡಿ ಇದೀವಿ ಅಂತಕ್ಕಂಥದ್ದನ್ನ ನಾವು ಅವತ್ತಿಂದಲೂ ಹೇಳ್ತಾ ಬಂದಿದ್ದೀವಿ.
ಮತ್ತೆ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಯಾಕೆ ಸರ್?
ಸರ್, ವಿರೋಧ ವ್ಯಕ್ತಪಡಿಸ್ತಾ ಇರೋದು ಮೇಡಮ್, ಅಲ್ಲಿ ಪೈಪ್ ಲೈನ್ ತಗೊಂಡು ಹೋದ್ರೆ ನಮ್ಮ ಮುಂದಕ್ಕೆ ನಮ್ಮ ನೀರು ಬರುತ್ತೋ ಇಲ್ವೋ ಅನ್ನೋದು ರೈತರಿಗೆ, ಎಲ್ಲಾ ರೈತರಿಗೂ ಆತಂಕ ಇರ್ತಕ್ಕಂಥದ್ದು. ಲಾಸ್ಟ್ 20 ಇಯರ್ಸ್ ಬ್ಯಾಕ್ ಇದ್ದಂತ ಪರಿಸ್ಥಿತಿಗೆ ನಾವು ತಿರ್ಗಾ ಹೋಗ್ಬಿಡ್ತೀವಿ ಅಂತಕ್ಕಂಥ ಒಂದು ದುಗುಡ ರೈತರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಆ ಒಂದ್ ಕಾರಣಕ್ಕೆ ಈಗ ಗೊರೂರಿಂದ ನಾವು ಬುಗುಡ್ನಳ್ಳಿವರೆಗೂ ನೀರು ತಂದಿದ್ದೀವಿ.
ಹ್ಮ್
ಸುಮಾರು 940 ಕ್ಯೂಸೆಕ್ ನೀರು ಅಲ್ಲಿವರೆಗೂ ಡ್ರಾ ಮಾಡ್ತೀವಿ ಇದ್ದಾಗ ಅಲ್ಲಿಂದ ಮುಂದಕ್ಕೆ
ಆ ಸುದ್ದಿ ಹಬ್ಬಿಸ್ತಾ ಇರೋದು ಯಾರು ಹೇಳಿ? ಆ ರೀತಿ ಸುದ್ದಿ ಹಬ್ಬಿಸ್ತಾ ಇರೋದು, ಗೊಂದಲಕ್ಕೆ ತಳ್ತಾ ಇರೋದು ಯಾರು ಹೇಳಿ?
ಮೇಡಮ್ ಅಲ್ಲಿ ಯೋಜನೆ ಯಾಕೆ ಮಾಡಿದಾರೆ ಗೊತ್ತಿಲ್ಲ. ನಾವು ಯೋಜನೆ ವಿರುದ್ಧ ಇದ್ವಿ.
ಮತ್ತೆ ಅದನ್ನೇ ಅಪಪ್ರಚಾರ ಅಂತ ಕೇಳಿದ್ದು ಸರ್ ನಾನು. ನೀವು ಅಪಪ್ರಚಾರ ಅಲ್ಲ ಅಂದ್ರೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರಾಜುಗೌಡ ಸರ್, ಒಂದ್ ಸೆಕೆಂಡ್.
ವಾಸಣ್ಣವರೇ, ನಂದೊಂದು
ಈಗ ಈ ನಮಗೆ ನೀರ್ ಕೊಡಿ, ಬೆಳೆ ಬೆಳೆಯಕ್ ನೀರ್ ಕೊಡಿ, ಕುಡಿಯೋಕ್ ನೀರ್ ಕೊಡಿ ಅಂತ ಕೇಳಿದ ರೈತರ ವಿರುದ್ಧವೇ FIR ಆಗಿದೆ. ನಿಮ್ ಗಮನಕ್ಕೆ ಬಂದಿದೆ ಅಲ್ವಾ ಸರ್? ಈಗ ಅವ್ರ ಕತೆ ಏನು ಸರ್?
ಯಾವುದು ಯಾವ್ದು ಯಾವ್ದು ನೀವು ಯಾವ್ದು ಹೇಳ್ತಾ ಇದ್ದೀರಾ ಅಂತ ಗೊತ್ತಿಲ್ಲ. ಅಲ್ಲಿ ಕುಡಿಯೋ ನೀರು ಕೇಳೋರೆ ಅಂತ.
ರೈತರ ಮೇಲೆ ಮೊನ್ನೆ ಪ್ರೊಟೆಸ್ಟ್ ಅಲ್ಲಿ FIR ಆಯ್ತಲ್ಲ ಸರ್, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹಾ, ಅವರು ಯಾವ್ದ್ರ ಬಗ್ಗೆ
ಈಗ ಮುಂದಕ್ಕೆ ಏನ್ ಸರ್? FIR ತೆಗಿತೀರಾ ವಾಪಸ್ಸು ಅಥವಾ ಹೆಂಗೆ?
ಮೇಡಮ್? ನಾನು
ಅವರು ತನಿಖೆ ಅಂತ ಓಡಾಡ್ಬೇಕಾ ಸ್ಟೇಷನ್ಗೆ?
ತೆಗಿಯೋಕ್ಕೂ ನಾನು ಕೈಲೂ ಆಗಲ್ಲ, ಹಾಕಕ್ಕೂ ನನ್ನ ಕೈಲಾಗಲ್ಲ. ಅಲ್ಲ, ನಡೆದಿರ್ತಕ್ಕಂಥ ಏನೇನು ಅಹಿತಕರ ಘಟನೆಗಳಾಗಿವೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಓ
ಅದು ಪೊಲೀಸ್ ಮಾಡಿರ್ತಕ್ಕಂಥ ವಿಚಾರ.
ಸರ್, ನೀವು ತುಮಕೂರ್ನವ್ರೆ ಅಲ್ವಾ ಸರ್?
ಇಲ್ಲ, ನಾನು ಅಮೇರಿಕಾದಿಂದ ಬಂದಿದ್ದೀನಿ.
ನೀವು ಈ ಮಾತಾಡಿದಾಗ ನನ್ಗೆ ಸ್ವಲ್ಪ ಗೊಂದಲ ಬರ್ತಾ ಇದೆ ಸರ್, ಇರ್ಬೋದೇನೋ ಅಂತ.
ಅಲ್ಲ, ತುಮಕೂರ್ನ
ಮತ್ತೆ ರೈತರು ಮೇಲೆ FIR ಹಾಕಿರೋದ್ರ ಬಗ್ಗೆ ನನ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತಿರಲ್ಲ ಸರ್ ನೀವು. ನಿಮ್ಮೂರವ್ರು ಯಾರು ಪ್ರೊಟೆಸ್ಟಿಗೆ ಹೋಗಿರ್ಲಿಲ್ವಾ ಸರ್ ಅಲ್ಲಿ?
ಅಲ್ಲಿ FIR ಯಾರು ಹಾಕೋದು?
ನೀವ್ ಹಿಂಗೆ ವ್ಯಂಗ್ಯ ಮಾಡಿದ್ರೆ ನನಗೆ ಇದು ಹತ್ರಷ್ಟು ವ್ಯಂಗ್ಯ ಮಾತಾಡಕ್ ಬರುತ್ತೆ.
ನಾನು
ಹಂಗಲ್ಲ ಸರ್ ಪ್ರಶ್ನೆ, ನಿಮ್ಮೂರಿನ ಭಾಗದ ರೈತರ ಮೇಲೆ FIR ಆಗಿರೋದು ಸರ್.
ಅಲ್ಲ, ನೀವು ಮಾತಾಡೋದಕ್ಕೆ ನೀವು ಸರಿಯಾಗಿ ಮಾತಾಡಿ ಫಸ್ಟು.
ಯಾವ ತಪ್ಪು ಮಾತಾಡ್ದೆ?
ಮತ್ತೆ ರೈತರು
FIR ಹಾಕಿರೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರೆ ತಪ್ಪ ಸರ್ ಅದು?
FIR ಹಾಕಿದ್ರೆ ಯಾರ್ಯಾರು ಜಿನಿಯನ್ನು ರೈತರ ಮೇಲೆ ಏನಾದ್ರು FIR ಹಾಕಿದ್ರೆ ಅದು ಅನೇಕ ಯಾವ್ದು ಅಲ್ಲಿ ಅಹಿತಕರ ಘಟನೆ ನಡೆದಲ್ಲಿ FIR ಹಾಕಿದ್ರೆ, ಅಮಾಯಕ ರೈತರ ಮೇಲೆ FIR ಹಾಕಿದ್ರೆ, ನಾನು ಸರ್ ನಿನ್ನೆ ನಾನು ಪ್ರೆಸ್ನಲ್ಲೆಲ್ಲ ಹೇಳಿದ್ರಲ್ಲ, ನಾನು ಸರ್ಕಾರದ ಜೊತೆ ಮಾತಾಡ್ತೀನಿ, ಅದನ್ನ ವಾಪಸ್ ತೆಗಿಸ್ತಕ್ಕಂಥದ್ದು ಮಾಡ್ತೀನಿ ಅಂತ ಹೇಳಿದ್ದೀನಿ.
ನೀರ್ ಕೊಡಿ ಅಂತ ಕೇಳಿದ ಪ್ರತಿಭಟನೆ
ವಾಸಣ್ಣವ್ರೆ, ನಂದೊಂದು ವಿಚಾರ ಇದೆ ವಾಸಣ್ಣವ್ರೆ, ಒಂದ್ ನಿಮಿಷ ವಾಸಣ್ಣವ್ರೆ, ನಾನು ರಾಜುಗೌಡ ಅಂತ ಮಾತಾಡ್ತಾ ಇದ್ದೀನಿ. ನೇರ ವಿಚಾರ ಎರಡೇ ಮಾತಲ್ಲಿ ಕೇಳ್ತೀನಿ. ಪೈಪ್ ಲೈನಲ್ಲಿ ಹೋಗೋದು ಸರಿನಾ, ಓಪನ್ ಕ್ಯಾನಲಲ್ಲಿ ಹೋಗೋದು ಸರಿನಾ, ನೀವು ಹೇಳಿ.
ಸರ್, ನಾನು ಪ್ರಾರಂಭದಿಂದಲೂ ಪೈಪ್ ಲೈನ್ ನ ವಿರೋಧ ಮಾಡ್ತಾ ಇದ್ದೀನಿ. ನಿಮ್ಗೆ ಅರ್ಥ ಆಗಿದೆಯಲ್ಲೋ ಗೊತ್ತಿಲ್ಲ, ನನ್ನ ಸ್ಟೇಟ್ಮೆಂಟ್ ನೀವು ಡೇ ಒನ್ ಇಂದಲೂ
ಖಂಡಿತವಾಗ್ಲು ಒಂದ್ ನಿಮಿಷ ಇರಿ ಸರ್,
ಇರಿ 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 ಇರಿ.
ಟೆಕ್ನಿಕಲ್ ಪರ್ಸನ್ ಹೇಳಿದ್ದು ಈಗ ಒಬ್ಬ ರಾಜಕಾರಣಿ ಕೇಳ್ತಾ ಇದ್ದೀರಲ್ಲ, ನೀವು ಮಾಡ್ತಿರೋದು ನೀವು ಅಲ್ಲಲ್ಲ, ಶಾಸಕರಿದ್ದಾರೆ ಹಂಗಾರೆ ಸರ್
ಸರ್ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಸರ್. ಅವರು ಶಾಸಕರಿದ್ದಾರೆ. ಹಂಗ ನೀವು ಟೆಕ್ನಿಕಲ್ ಪರ್ಸನ್, ನೀವು ಟೆಕ್ನಿಕಲ್
ಏ ಕಾಲ್ ಕಟ್ ಆಗುತ್ತೆ
ನೀವು
ಪರ್ಸನ್
ತಡೀರಿ.
ಅಲ್ಲ ಸರ್, ನೀವು ಅಲ್ಲ
ನೀವು ಟೆಕ್ನಿಕಲ್ person ಏನ್ರಿ?
Second, one second, one second.
ಸರ್, ನೀವು ಅಲ್ಲ,
ಸುಮ್ಮನೆ ಒಂದ್ ನಿಮಿಷ.
Raju ಅವ್ರೆ,
ನೀವು ಸುಮ್ಮನೆ ನೀವು
ಒಬ್ಬ
ರಾಜು ಅವ್ರೆ,
ಅಲ್ಲ, ಅವರು ಅಲ್ಲ.
ಶಾಸಕರಿದ್ದಾಗ ಮಾತಾಡುವಾಗ ಮಧ್ಯ
ಒಂದ್ ಸೆಕೆಂಡ್, ಕಾಲ್ ಕಟ್ ಆಗುತ್ತೆ
ಈಗ ತಾನೇ ಹೇಳಿದ್ರೆ ಟೆಕ್ನಿಕಲ್ ಪರ್ಸನ್,
ನಿಮ್ದೇ ಪಕ್ಷದ ಶಾಸಕರು
ತಡೀರಿ
ಟೆಕ್ನಿಕಲ್ ಪರ್ಸನ್ ಕೂತ್ಕೊಂಡು ಮಾತಾಡ್ಬೇಕು ಅಂತ.
ಹೇಳ್ತಾವ್ರೆ, ನಿಮ್ದೇ ಪಕ್ಷದ ಶಾಸಕರು ಹೇಳ್ತಾವ್ರೆ, ಕೇಳಿಸ್ಕೊಳ್ಳಿ.
ನಿಮ್ಮದೇ ಪಕ್ಷ ಶಾಸಕರು
ಸರ್.
ನಿಮ್ ಪಕ್ಷದ
ಅವ್ರೇ
ಅವ್ರ ತಾಲೂಕು ಅವರು
ಶಾಸಕರೇ ಅವರು, ಕಾಂಗ್ರೆಸ್
ಇವ್ರು ಏನಿವ್ರು
ನೀವು ಈಗ ತಾನೇ 2 ನಿಮಿಷದಿಂದ ಹೇಳಿದ್ದೀರಾ ರಾಜುಗೌಡ್ರೆ.
ಪಕ್ಷದವರು, ಅವ್ರ ಪಕ್ಷನ ಒತ್ತಾಯ ಮಾಡ್ಬೇಕವರು.
ಸ್ವಾಮಿ ಅವರೇ,
ಮೇಡಮ್ರೆ,
ಏನ್ ಮಾತಾಡ್ತೀರಿ ಮಧ್ಯ ಸ್ವಾಮಿ ಅವರೇ
ಕಾಲ್ ಕಟ್ ಆಗುತ್ತೆ ತಡೀರಿ ಒಂದ್ ಸೆಕೆಂಡ್. ರಾಜು
ಅಲ್ಲ, ಈಗ ತಾನೇ
ನೀವು?
ಅವರೇ,
2 ನಿಮಿಷದಿಂದ ಹೇಳೋ ಟೆಕ್ನಿಕಲ್ ಪರ್ಸನ್ ಕುಣಿಸ್ಕೊಂಡು
ಅಲ್ಲಲ್ಲ ಸ್ವಾಮಿ ಅವರೇ,
ರಾಜು ಅವರೇ, ನೀವು
ಮಾತಾಡ್ಬೇಕಾಯ್ತು ಅಂತ.
ನಾನು ಹೇಳ್ತಾ ಇದ್ದೀನಿ,
ಈಗ ಒಬ್ಬ ರಾಜಕಾರಣಿ
ಹಂಗಾಡ್ಬೇಡಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಏನ್ ಮಾತಾಡ್ತಾರೆ ನೋಡಿ ಅವ್ರು
ಕೇಳ್ತಾವ್ರೆ, ಒಬ್ಬ ರಾಜಕಾರಣಿ
ಒಂದ್ ಸೆಕೆಂಡ್, ಕಾಲ್
ಕುತ್ಕೊಂಡಲ್ಲಿ.
ಅವರ ವಾಸಣ್ಣ ಟೆಕ್ನಿಕಲ್
ಕಟ್ ಆಗುತ್ತೆ
ಅಲ್ಲ ರೇ,
ಪರ್ಸನ್
ತಡೀರಿ, ತಡೀರಿ,
ಅವ್ರ ಪಕ್ಷದ ಶಾಸಕರೇ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ,
ಸರ್. ರಾಜುಗೌಡ್ರೆ, ವಾಸಣ್ಣ ಟೆಕ್ನಿಕಲ್ ಪರ್ಸನ್,
ಕಾಲ್ ಕಟ್ ಆಗುತ್ತೆ ಒಂದ್ ಸೆಕೆಂಡ್ ಇರಿ, ಒಂದ್ ಸೆಕೆಂಡ್.
ಮತ್ತೆ ಯಾಕೆ ಮಾತಾಡ್ತಾರೆ ಅವರು?
ಸ್ವಾಮಿ ಅವರೇ, ಏ ಅವ್ರು Mute ಮಾಡ್ರಿ,
Vasanna technical person.
ನೀವು ಇಂಜಿನಿಯರ್ ಕರ್ಸಿ ನಿಮ್ ಡಿ.ಕೆ.
ಇಬ್ರದು ಮೈಕ್ ಮ್ಯೂಟ್ ಮಾಡಿ.
ಸುರೇಶ್ ಅವ್ರಿಗೆ ಹೇಳಿ,
ನೀವು ವಾಸಣ್ಣ ಕೇಳ್ತಾ ಇದ್ರಲ್ಲ,
ಒಂದ್ ಸೆಕೆಂಡ್, ನೀವು ಕೂಗಾಡ್ಬೇಡಿ, ಮೈಕ್ ಮ್ಯೂಟ್ ಆಗಿದೆ.
ನಾಚಿಕೆ ಆಗಲ್ವಾ ಅವ್ರಿಗೆ ಇಂಥ ಯೋಜನೆಗಳು ಮಾಡ್ಲಿಕ್ಕೆ ಕೂತ್ಕೊಂಡು? ಡಿ.ಕೆ. ಸುರೇಶ್ ಹೇಳ್ರಿ,
ವೇಟ್ ವೇಟ್,
ವಾಸಣ್ಣ ಕೇಳ್ತಾ ಇದ್ರಲ್ಲ ನೀವು.
ನಿಮ್ ಡಿ.ಕೆ. ಸುರೇಶ್ ಹೇಳ್ರಿ, ಒಬ್ಬ MLA
ಒಂದ್ ಸೆಕೆಂಡ್. ಅವ್ರು
ಡಿ ಕೆ ಸುರೇಶ್ ಯೋಚನೆ ಡಿ ಕೆ
ಮಾಹಿತಿ ಇಲ್ದಲೆ ಕೆಲಸ ಮಾಡ್ತಾ ಇದಾರ್ರಿ,
ನೋಡಿ ಸರ್, ಇಲ್ಲಿ
ಸುರೇಶ್ ಯಾರು ಹೇಳ್ತಾರೆ?
ಯಾರ್ರೀ ಅವ್ರು ಇಂಜಿನಿಯರ್
ಈಗ ಹೇಳ್ತೀನಿ ಕೇಳ್ರಿ,
ಡಿ ಕೆ ಸುರೇಶ್ ಡಿ ಕೆ ಸುರೇಶ್
ಅವರು?
ಸ್ವಾಮಿ ಅವರೇ, ರೀ ನೀವೇನ್
ಇಲ್ಲಿ ಡಿ.ಕೆ. ಸುರೇಶ್ ಅವರು ಅಲ್ಲ
ಒಳ್ಳೇದಾಗುತ್ತೆ
ಕಾಂಗ್ರೆಸ್ ವಕ್ತಾರೇನ್ರಿ ನೀವು?
ನೀವೇ ಹೇಳಿದ್ರಿ ರಾಜು ಅಲ್ಲ
ಒಂದ್ ಸೆಕೆಂಡ್ ಇರ್ರಿ ಇಲ್ಲಿ,
ಅವ್ರ
ಮೇಡಮ್, ಇವಾಗ ಅವ್ರೇನ್ ಹೇಳ್ತಾರೆ, ವೈಯಕ್ತಿಕವಾಗಿ ಯಾರ ಹೆಸರು ತಗೋಬಾರ್ದು ಅಂತಂದ್ರಲ್ವಾ?
ಮೈಕ್ ಮ್ಯೂಟ್ ಆಗಿದೆ ನಿಮ್ದು, ಮೈಕ್ ಮ್ಯೂಟ್ ಆಗಿದೆ.
ನಿಮ್
ವೇಟ್ ವೇಟ್,
ಯಾರ ಹೆಸರು ತಗೋಬಾರ್ದು ಅಂತ ಹೇಳಿದ್ರಲ್ವಾ, ಮತ್ತೆ ಯಾಕೆ ಅವ್ರ ಹೆಸರು ಮಾತಾಡ್ತಾರೆ?
ಮಿನಿಸ್ಟರ್ ವಹಿಸ್ಕೊಂಡು ಮಾತಾಡೋದಲ್ಲ, ಟೆಕ್ನಿಕಲ್ ಪರ್ಸನ್ ಅಂದಿದ್ಮೇಲೆ ಮಾತಾಡ್ಬೇಕು.
ಈಗ ಅವರೇ
ಡಿ ಕೆ ಸುರೇಶ್ ಬಗ್ಗೆ ಏನ್ ಹೇಳ್ತೀರಾ?
ಒಂದ್ ಸೆಕೆಂಡ್.
ಯಾರ ಮನೆಗೆ ಯಾರು ನೀರ್ ತಗೊಂಡೋಗ್ತಾ ಇಲ್ಲ, ಇದು ರೈತರ
ರಾಜು ಅವ್ರೆ,
ನೀವು
ಜವಾಬ್ದಾರಿ ಇರಲ್ವಾ?
ಸಂಪೂರ್ಣವಾಗಿ ರೈತರ
ರಾಜು ಅವ್ರೆ,
ಜವಾಬ್ದಾರಿ
ಹಿತಾಸಕ್ತಿಗೋಸ್ಕರ ಹೋರಾಟ ಇದಂತೆ.
ರಾಜು ಅವ್ರೆ,
ಮಾತಾಡಬೇಕು.
ಯಾರ ಮನೆಗೋ ಇಲ್ಲಿ ಡಿ.ಕೆ.
ಒಂದ್ ಸೆಕೆಂಡ್,
ನಿಮಗೆ ಮಾಡಿದ ಅನ್ಯಾಯ
ಸುರೇಶ್ ಅವರು ಹೋಗ್ತಾರೆ, ಡಿ.ಕೆ.
ಶಾಸಕರಿಗೆ ಮಾಹಿತಿ
ಶಿವಕುಮಾರ್ ಹೆಸರು ಅಲ್ಲೇ
ಒಂದು ಚಕಾರ
ಇಲ್ವಲ್ರಿ?
ಹೋಗ್ತಾರೆ,
ಹೋಗ್ತಾ ಇಲ್ಲ.
ಒಬ್ಬ ಶಾಸಕ
ಡಿ.ಕೆ. ಸುರೇಶ್ ಅವ್ರ ಹೆಸರು ಡಿ.ಕೆ.
ಒಂದ್ ಸೆಕೆಂಡ್.
ಶಿವಕುಮಾರ್ ಹೆಸರು ಯಾಕೆ ತಗೋತಾರೆ?
ಹೋಗ್ಬೇಕು.
ಅಲ್ಲ, ನೀವು ಸ್ವಲ್ಪ
ಪಾಳೆಗಾರಿಕೆ
ಅದ್ರಲ್ಲಿ ಏನು ಅವಶ್ಯಕತೆ ಐತೆ?
ಸ್ವಲ್ಪ ಕೇಳಿಸ್ಕೊಳ್ಳಿ ಇಲ್ಲಿ, ಪ್ರಜ್ಞಾವಂತರಾಗಿ ಬಿಹೇವ್ ಮಾಡಿ ದಯವಿಟ್ಟು.
ಇವಾಗ ಏನ್ ಹೇಳಿದ್ರಿ, ವೈಯಕ್ತಿಕವಾಗಿ ಯಾರ ಹೆಸರು ಹೇಳ್ಬೇಡಿ ಅಂತಂದ್ರಿ ನೀವು.
ಒಂದ್ ಸೆಕೆಂಡ್ ಇರಿ
ಅಲ್ಲ ಮೇಡಮ್,
ಇದೇ ಇವಾಗ
ಸ್ವಾಮಿ ಅವ್ರೆ.
ನಾವ್
ಮಾತಾಡಿದ್ರು ವೈಯಕ್ತಿಕವಾಗಿ ಯಾರ
ರೀ
ಹೇಳಿದ್ದೇನು
ಹೆಸರು ಹೇಳ್ಬೇಡಿ ಅಂತಂದ್ರು, ಈಗ ಹೆಂಗ್ ಮಾತಾಡ್ತೀರಾ?
ನೀವೇನ್ ಕಾಂಗ್ರೆಸ್ ವಕ್ತಾರ?
ಮೇಡಮ್,
ಸ್ವಲ್ಪ ಸುಮ್ಮನೆ ರೀ ಅಲ್ಲಿ, ನಿಮ್ MLA ಇಲ್ವಾ ಅಲ್ಲಿ?
ಅವ್ರು ಮಾತಾಡ್ತಾರ ಮೇಡಮ್,
ಅವರು ಟೆಕ್ನಿಕಲ್
ಒಂದ್
ನಾವರ ಫಸ್ಟ್
ಪರ್ಸನ್ ಕೂತ್ಕೊಂಡು
ಸೆಕೆಂಡ್,
ನಾವು ಕೇಳ್ತಾ
ಮಾತಾಡ್ಬೇಕು ಅಂತ ಹೇಳ್ತಿದ್ರು. ವಾಸಣ್ಣನ ಡೈವರ್ಟ್ ಮಾಡಕ್ಕೆ ಲಿಂಕಲ್ಲಿ ಬೇಕಾ, ಪೈಪ್ ಲೈನಲ್ಲಿ ಹೋಗ್ಬೇಕಾ, ಹೋಗ್ಬೇಕಾ ಕೇಳ್ತಾರೆ.
ನಿಮಗೆ ನೀವು ಯೋಜನೆ ಬಗ್ಗೆ ಮಾತಾಡಕ್ ಬಂದಿದ್ದೀರಾ, ಜನರು ತಲೆ ಕೆಡ್ಸೋಕ್ ಬಂದಿದ್ದೀರಾ?
ಮೇಡಮ್, ನಾವ್ ಯಾರ ತಲೆ ಕೆಡಿಸ್ತಾ ಇಲ್ಲ.
ಏನಕ್ ಬಂದಿದ್ದೀರಾ ನೀವು ಇಲ್ಲಿಗೆ?
ಅವ್ರ ಪ್ರಶ್ನೆ
ಏನಕ್ ರೀ ಬಂದಿದ್ದೀರಾ?
ವಕ್ತಾರ ಅಂತ ಹೇಳಿದ್ರಿ,
ಇಷ್ಟೋ ತನಕ ಇಷ್ಟು
ಸುಮ್ನಿರ್ಬೇಕಿಲ್ಲ ರೇ.
ನೀವು JDS ವಕ್ತಾರ ಒಪ್ಕೋತಾ ಇದ್ರಿ, ನೀವೇ ನನ್ಗೆ ಹೇಳ್ತೀರಿ.
ಹೌದ್ರಿ ಹೌದ್ರಿ ಹೌದ್ರಿ, ನಾನು ರೈತರ ಪರವಾಗಿ ಮಾತಾಡುವಾಗ
ನೀವು JDS ವಕ್ತಾರ ಅಂತ ಹೇಳಿದ್ರೆ ನೀವ್ ಹೆಂಗು ಹಂಗಾರೆ?
ರೇ ಸ್ವಾಮಿ, ನಾವು ನಮ್ಮ ರೈತರ ಪರವಾಗಿ ಕೇಳಕ್
ನಾವು ಇಡೀ ತಾಲೂಕಿನ
ಶಾಸಕರ
ಬಂದಿದ್ದು ಬಿಟ್ರೆ ನಾವು ಯಾರ ಪರ ನಮ್ಮ ವೈಯಕ್ತಿಕ ಹಿತಾಸಕ್ತಿನೂ ಇಲ್ಲ
ರೈತರು ಪರವಾಗಿ ಬಂದಿದ್ದೀವಿ, ನಾವು ಇಡೀ ತಾಲೂಕಿನ ರೈತರು ಪರವಾಗಿ ಬಂದಿದ್ದೀವಿ.
ಕೂರಿಸ್ರಿ ನಿಮ್ ಸ್ನೇಹಿತರನ್ನ, ಮಾತಾಡಕ್ ಬಿಡಲ್ಲ
ಇಲ್ಲಿ, ಯಾರ ವೈಯಕ್ತಿಕ ಹಿತಾಸಕ್ತಿನೂ ಇಲ್ಲ ಇಲ್ಲಿ.
ನೀವು ಟೆಕ್ನಿಕಲ್ ಪರ್ಸನ್ ಬೇಕು
ಮೇಡಮ್
ಸ್ವಾಮಿ ಅವರೇ,
ಅಂತಂದ್ರು ವಾಸಣ್ಣ ಕೇಳ್ತಿದ್ರು.
ನೀವೆಲ್ಲ ಹೇಳಿದ್ರೆ ಯಾರ ಹೆಸರು ತಗೋಬೇಡಿ ಅಂತಂದ್ರೆ
ವಾಸಣ್ಣ
ಕಾಂಗ್ರೆಸ್ ಸರ್ಕಾರ
ಅಲ್ಲ ರೀ,
ಸ್ವಾಮಿ ಅವರೇ, ವೇಟ್
ನೀವು ರೈತರಾಗಿ ಬಂದಿಲ್ಲ,
ನಾನು ರೇ ರಾಜುಗೌಡ್ರೆ, ಅದೇ ತಾಲೂಕಲ್ಲಿ ರೀ, ಅದೇ ತಾಲೂಕಲ್ಲಿ ರೀ ಕೇಳಿಸ್ಕೊಳಪ್ಪ, ಅದೇ ತಾಲೂಕಲ್ಲಿ
ಟೆಕ್ನಿಕಲ್ ಪರ್ಸನ್ ಬೇಕು ಅಂತ ಹೇಳ್ಬಿಟ್ಟು ನೀವ್ ಹೆಂಗ ಅವ್ರನ್ನ ಕೇಳ್ತೀರಾ? ಅವ್ರ ಟೆಕ್ನಿಕಲ್ ಪರ್ಸನ್ ನೀವು ಯಾರೋ ಇಂಜಿನಿಯರ್ ಕಾಲ್ ಮಾಡಿ ಮೇಡಮ್, ಇಂಜಿನಿಯರ್ ಕೇಳಿ,
ರೀ, ಒಂದ್ ಸೆಕೆಂಡ್, ಇಬ್ರು ಇರಿ ಇಲ್ಲಿ ರೇ, ತಡೀರಿ.
ನಮ್ಮ ಅಪ್ಪನ ಜಮೀನದೆ, ನಾನು ರೈತಯ್ಯ, ಅರ್ಥ ಆಯ್ತಾ?
ಏ ಸ್ವಾಮಿ ಅವರೇ, ಸ್ವಾಮಿ ಅವರೇ, ಪ್ಲೀಸ್ ಬಿಹೇವ್.
ನಾನು ರೈತಯ್ಯ. ನೀವ್ ಹೇಳಿದ ಮಾತು ಕೇಳ್ತಾ ಇದ್ದೀನಿ ಅದನ್ನ
ಅವ್ರಿಗೆ ಸುಮ್ನಿರ ಕೇಳ್ರಿ, ಅವ್ರಿಗೆ ಒಂದ್ ಸ್ವಲ್ಪ ಸ್ವಲ್ಪ ಸುಮ್ನಿರ ಕೇಳ್ರಿ ರೀ.
ಅವ್ರನ್ನ ಕೇಳಿ ಸ್ವಾಮಿ,
ಮೇಡಮ್, ಅವ್ರಿಗೆ ಹೇಳಿ
ಒಂದ್ ಸೆಕೆಂಡ್ ಸುಮ್ನೆ ಇರ್ರಿ.
ಅವ್ರನ್ನ ಹೇಳಿ ಕೇಳಿ.
ನೀವೇನ್ ರೈತರ ಪರವಾಗಿ ಮಾತಾಡಕ್ ಬಂದಿದ್ದೀರಾ, ಏನಕ್ ಬಂದಿದ್ದೀರಾ? ನಿಮ್ MLA ನೋಡಿದ್ರೆ ಹೇಳ್ತಾರೆ ರೈತರ ಮೇಲೆ FIR ಹಾಕಿದ್ಯಾ.
ಮೇಡಮ್. ತೊಂದ್ರೆ ಆಗ್ತಿರೋದು ನಮ್ಗೆ ಮೇಡಮ್, ತೊಂದ್ರೆ ಆಗ್ತಿರೋದು ನಮ್ಗೆ.
ಒಂದ್ ಸೆಕೆಂಡ್, ಏನ್ ತೊಂದ್ರೆ ಆಗ್ತಿದೆ ಕೇಳಿ ಇಲ್ಲಿ. ನಿಮ್ಮನ್ನ ಕರ್ಸಿರೋ ಉದ್ದೇಶ ಮ್ಯೂಟ್ ಮಾಡ್ಬಿಡಿ,
ಮಾತಾಡಿ, ತೊಂದರೆ ಆಗೋದನ್ನ.
ಶಂಕರಣ್ಣ, ಶಂಕರಣ್ಣ, ನ್ಯಾಯಯುತವಾಗಿ ಮಾತಾಡೋಣ, ನ್ಯಾಯಯುತವಾಗಿ ಮಾತಾಡೋಣ.
ಇವ್ರದ್ದೆಲ್ಲಾರ್ದು ಮ್ಯೂಟ್ ಮಾಡ್ರಿ ಹೇಳ್ತೀನಿ. ಒಂದ್ ಸೆಕೆಂಡ್ ಸ್ವಾಮಿ ಅವ್ರೆ,
ರಾಜುಗೌಡ್ರೆ, ನೀವು
ಮೇಡಮ್ ಮೇಡಮ್ ಒಂದ್ ನಿಮಿಷ
ರೀ
ಟೆಕ್ನಿಕಲ್ ಪರ್ಸನ್ ಕೂರ್ಸ್ಕೊಂಡು ಮಾತಾಡ್ಬೇಕಾಯ್ತು ಅಂತ ನೋಡ್ರಿ. ವಾಸಣ್ಣ ಟೆಕ್ನಿಕಲ್ ಪರ್ಸನ್ ರಾಜಕಾರಣಿ, ತಾಲೂಕಿನ ನೋಡೋರು ಕೇಳ್ತಾರೆ ಪೈಪ್ ಲೈನ್ ಅಂತಂದ್ರೆ ಒಳ್ಳೇದಾ?
ವೇದಿಕೆಗೆ ಗೌರವ ಕೊಡಕ್ ಬರುತ್ತಾ ಬರಲ್ವಾ ರೀ ನಿಮ್ಗೆ? ರೀ ಸ್ವಾಮಿ ಅವ್ರಿಗೆ ಹೇಳ್ರಿ, ಬಾಯಿ ಮುಚ್ಚಿಸ್ರಿ ಅವ್ರದ್ದು ಸ್ವಲ್ಪ. ರೀ ಮಾತಾಡಂಗಿದ್ರ ಸರಿಯಾಗಿ ಮಾತಾಡಂಗಿದ್ರೆ ಕುತ್ಕೊಳ್ಳಿ, ದಯವಿಟ್ಟು ಎದ್ದೋಗಿಲ್ಲ ಅಂದ್ರೆ ದಯವಿಟ್ಟು ಎದ್ದೋಗಿ ಸ್ವಾಮಿ.
ಮತ್ತೆ ಟೆಕ್ನಿಕಲ್ ಪರ್ಸನ್ ಯಾಕೆ ಬೇಕು ಅಂತ ಕೇಳಿದ್ರಿ ಸ್ವಾಮಿ ನೀವೇ ಈಗ ಇವಾಗ ಹೇಳಿದ್ರು ಕೇಳಿ.
ಒಂದ್ ಸೆಕೆಂಡ್ ಬಾಯಿ ಮುಚ್ಚಿಸ್ರಿ ಅವ್ರದ್ದು.
DK Shivakumar Suresh ಅವ್ರು ಯಾಕೆ ಬರ್ತಾರೆ ಇಲ್ಲಿ?
ರಾಜು ಅವ್ರೆ ವೇಟ್, ನೋಡಿ ನೋಡಿ ಒಂದ್ ಸೆಕೆಂಡ್ ನೋಡಿ, ರಾಜಕೀಯ ನಾಯಕರ ಪರವಾಗಿ ಮಾತಾಡಕ್ಕಲ್ಲ ನಿಮ್ಮನ್ನ ಕರ್ಸಿರೋದು, ತುಮಕೂರು ಜನಕ್ಕೆ ಕ್ಲಾರಿಟಿ ಕೊಡಿ ಅಂತ. ನಿಮ್ MLA, ಒಂದ್ ಸೆಕೆಂಡ್ ಸರ್, MLA ನೋಡಿದ್ರೆ FIR ಹಾಕಿದ್ರಲ್ಲ ರೈತರ ಮೇಲೆ ಅಂದ್ರೆ ಏನಂತ ಹೇಳಿದ್ರು ಅವರು?
ಮೇಡಮ್, ಇದಕ್ಕೊಂದು ಉತ್ತರ ಹೇಳ್ತೀನಿ ಮೇಡಮ್.
ಅದ್ರ ಬಗ್ಗೆ ಪ್ರಶ್ನೆ ಕೇಳೋಣ ಅಂದ್ರೆ ಕಯ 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 ಅಂತ ಕಿಚ್ಚಾಡ್ತೀರಾ ನೀವು.
ಮೇಡಮ್, ಇದಕ್ಕೊಂದು ಉತ್ತರ ಹೇಳ್ಬೇಕು ಮೇಡಮ್. ನಾವು ನೋಡಿ ಮೇಡಮ್, ಮೇಡಮ್ ಗುಬ್ಬಿ ಶಾಸಕರ ಬಗ್ಗೆ ನಮ್ಗೆ ನೋಡಿ, ಗುಬ್ಬಿ
ಒಂದ್ ಸೆಕೆಂಡ್, ವೇದಿಕೆ ಸಿಕ್ಕಿದ ಸರಿಯಾಗಿ ಬಳಸ್ಕೊಳ್ಳಿ ವೇದಿಕೆ. ಒಂದ್ ಸೆಕೆಂಡ್, ವೇದಿಕೆ ಸಿಕ್ಕದೆ ಸರ್, ಕೇಳಿಸ್ಕೊಳ್ಳಿ ಇಲ್ಲಿ, ಕೇಳಿಸ್ಕೊಳ್ಳಿ ಸರ್ ಇಲ್ಲಿ.
ಅವ್ರೇನ್ ಹೇಳಿದ್ರು ಮೇಡಮ್ ಈಗ?
ನಂಗೆ 20-30 ಎಕರೆ ಇಟ್ಕೊಂಡು ದೊಡ್ಡ ರೈತರು ಬೇಡ.
ಮೇಡಮ್ ಒಂದ್ ನಿಮಿಷ ಈಗ
ಒಂದ್ ಸೆಕೆಂಡ್ ಕೇಳಿಸ್ಕೊಳ್ಳಿ ಸರ್ ಇಲ್ಲಿ.
ಟೈಮ್ ವೇಸ್ಟ್ ಆಗುತ್ತೆ, ನಾನು ಹೇಳೋದು ಕೇಳಿ.
ಇರಿ ಮೇಡಮ್, ಮೇಡಮ್ ಈಗ ಸ್ವಲ್ಪ ಹೇಳ್ತೀನಿ ಕೇಳಿ. ಈಗ ಗುಬ್ಬಿ ಹೇಳ್ತೀನಿ ಕೇಳಿ, ಗುಬ್ಬಿ
ನನಗೆ ಮಾತಾಡಕ್ ಬಿಡ್ತೀರಾ ಇಲ್ವಾ ಸರ್? ನೀವೇ ಮಾತಾಡೋದಾದ್ರೆ ನಾನು ಎದ್ದೋಗ್ಬಿಡ್ತೀನಿ ಅಷ್ಟೇ ಈಗ.
ಶಾಸಕರು ಇರಿ.